ಏನಾಗ್ತಿದೆ ಅಂದ್ರೆ, ಬಹಳಷ್ಟು ಬಹಳಷ್ಟು ಜನಗಳು ತುಂಬಾ ಕಾಲ್ ಮಾಡಿ ದೈವಿ ಆರಾಧನೆ ಮತ್ತು ಪೂಜೆಯನ್ನ ಮಾಡೋದು ಹೇಗೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಲೈವ್ ಬಂದಿದ್ದೀನಿ. ಲೈವ್ ಬಂದಿರೋದ್ರಿಂದ ನೀವು ಯಾರ್ಯಾರು ಈ ಸಾಧನೆ ಮಾಡ್ಲಿಕ್ಕೆ ಇಷ್ಟಪಡ್ತೀರೋ, ಯಾರ್ಯಾರು ಇನ್ವಾಲ್ವ್ ಆಗಿದ್ದೀರೋ ಅವರೆಲ್ಲರೂ ಈ ಒಂದು ತಾಯಿಯ ಕೃಪೆಯನ್ನ ಯಾವ ತರ ಅಂದ್ರೆ, ಈ ತಾಯಿ ನಿಮ್ಗೆ ಎಲ್ಲವನ್ನ ಕರುಣಿಸ್ತಾಳೆ. ಏನೇನು ಅಂದ್ರೆ,
ಯಾವ ತರ ಅಂದ್ರೆ
ಧ್ಯಾನವನ್ನ ಸತತ ಮಾಡಿ.
ಎಲ್ಲವನ್ನು ಕರುಣಿಸ್ತಾಳೆ.
ಎಷ್ಟು ಅಂದ್ರೆ ಎರಡ್ ತಾಸ್, ನಾಲ್ಕ್ ತಾಸ್, ಐದ್ ತಾಸ್, ಆರ್ ತಾಸ್ ನಿಮ್ಗೆ ಸಾಕಾಗುವಷ್ಟು ಧ್ಯಾನವನ್ನು ಮಾಡಿ.
ಎಷ್ಟು ಅಂದ್ರೆ
ಮಾಡಿದಾಗ ನಿಮ್ಗಾಗ್ಲೇ
ಎರಡು ತಾಸು, ಐದು ತಾಸು, ಆರು ತಾಸು ನಿಮಗೆ ಸಾಕಾಗುವಷ್ಟು ಧ್ಯಾನವನ್ನು ಮಾಡಿ.
ಇಲ್ಲಿ ನೋಡಿ, ಬಹಳಷ್ಟು ನನಗೆ ಮೆಸೇಜ್ ಬರ್ತಾ ಇದೆ. ಬಹಳಷ್ಟು ಜನ ವಾಟ್ಸಪ್ ಮೆಸೇಜ್, ಈ ನಂಬರ್ಗೆ ಮೆಸೇಜ್ ಹಾಕಿ ಡೇಟ್ ಆಫ್ ಬರ್ತ್ ಕೊಡಿ ಅಂದ್ರೆ ಮಾತ್ರ ನನಗೆ ಏನಾಗುತ್ತೆ, ನಿಮ್ಮ ಜಾತಕದ ಪ್ರೆಡಿಕ್ಷನ್ ನೋಡಕ್ ಅನುಕೂಲ ಆಗುತ್ತೆ. ಜಾತಕವನ್ನ ನಾನು ವೀಕ್ಷಣೆ ಮಾಡ್ಬೇಕಾದ್ರೆ ಈ ಈ ನಂಬರ್ಗೆ ವಾಟ್ಸಪ್ ಕಾಲ್ ಮಾಡ್ಕೊಂಡು ಅದರಲ್ಲಿ ಮೆಸೇಜ್ ಹಾಕಿ, ನಿಮ್ಮ ಫೋಟೋ ಮತ್ತು ಹೆಸರು, ಟೈಮಿಂಗ್ ಹಾಕಿ, ನಿಮ್ಮ ಜಾತಕವನ್ನ ನಾನು ಕ್ಲಿಯರ್ ಆಗಿ ನೋಡ್ಕೊಂಡು ನಿಮ್ಗೆ ಏನೇನು ಪ್ರಾಬ್ಲಮ್ಸ್ ಇದೆಯೋ ಅದ್ರ ತಕ್ಕಂತ ಮಂತ್ರವನ್ನ ಕೊಡ್ತೇನೆ, ಮೂಲ ಮಂತ್ರವನ್ನ ಕೊಡ್ತೇನೆ. ಆ ಮಂತ್ರ ತಗೊಂಡಾಗ ನಿಮ್ಗೆ ಅಲ್ಲಿ ಒಂದು ವೇವ್ ಸ್ಟಾರ್ಟ್ ಆಗುತ್ತೆ. ನೀವು ಸುಮ್ನೆ ಸಾಧನೆ ಏನೇನೋ ಮಾಡ್ಲಿಕ್ಕೆ ಹೋದ್ರೆ ಆಗಲ್ಲ. ಇಲ್ಲಿ ಮೂಲ ಮಂತ್ರವನ್ನ ತೆಗೆದುಕೊಂಡು ಸಾಧನೆ ಮಾಡ್ಬೇಕು. ಹೇಗೆ ಅಂದ್ರೆ, ಆ ಮೂಲ ಮಂತ್ರ ನಿಮ್ಗೆ ಪೂರ್ತಿಯಾಗಿ ಅದು ನಿಮ್ಗೆ ಗೊತ್ತಾಗ್ಬೇಕದು. ಸಾಧನೆ ನಾವು ಮಾಡ್ತಾ ಇದೀವಲ್ಲ, ಅದು ಪೂರ್ತಿಯಾಗಿ ನಮ್ಗೆ ಗೊತ್ತಾಗ್ಬೇಕು. ಆ ತರ ಮಾಡಿ. ಆ ತರ ಮಾಡಿದಾಗ ನಿಮ್ಮ ಸಂಕಲ್ಪ ಸಿದ್ಧಿಸುತ್ತೆ ಮತ್ತು ನೀವು ಅನ್ಕೊಂಡ ಕಾರ್ಯಗಳು ಯಶಸ್ವಿ ಆಗ್ತವೆ. ಕಾರ್ಯಗಳು ಯಶಸ್ವಿ ಆಗ್ಬೇಕು ಅಂದ್ರೆ ಪೂರ್ತಿಯಾಗಿ ನೀವು ಮಂತ್ರ ಜಪವನ್ನ ಮಾಡ್ಕೊಳ್ಳಿ. ಆಗ ನಿಮ್ಮ ಏನೇನ್ ಜಾತಕದಲ್ಲಿ ದೋಷ ಇದೆಯಲ್ಲ ಅದೆಲ್ಲ ಸಂಪೂರ್ಣವಾಗಿ ನಿಮ್ಗೆ ಪಾಸಿಟಿವ್ ಕೊಡುತ್ತೆ.
ನೀವು ಮಂತ್ರ ಜಪವನ್ನ ಮಾಡ್ಕೊಳ್ಳಿ.
ಪೂರ್ತಿಯಾಗಿ ನಾನು ನಿಮ್ಗೆ ಈ ಆಧ್ಯಾತ್ಮಿಕದ ಎಲ್ಲವನ್ನ ಸ್ಟ್ರೀಮ್ ಹೇಳಲಿಕ್ಕೆ ಲೈವ್ ಅಲ್ಲಿ ಬಂದಿದ್ದೀನಿ. ಯಾರ್ಯಾರಿಗೆ ಸಮಸ್ಯೆ ಇದೆ ಅವರೆಲ್ಲರೂ ಪೂರ್ತಿಯಾಗಿ ಈ ಒಂದು ಇದನ್ನ ಪಾಸಿಟಿವ್ ಆಗಿ ನೋಡ್ಕೊಳ್ಳಿ, ಏನೇನು ಅಂತ ಗೊತ್ತಾಗುತ್ತೆ.
ಎಲ್ಲವನ್ನ ಯಾರ್ಯಾರಿಗೆ ಸಮಸ್ಯೆ ಇದೆ ಅವರೆಲ್ಲರೂ ಪೂರ್ತಿಯಾಗಿ ಈ ಒಂದು ಇದನ್ನ
ಆ ಯಾರ್ಯಾರು ನೋಡ್ತಾ ಇದ್ರಿ ಅವರೆಲ್ಲ ನನಗೆ ಮೆಸೇಜ್ ಹಾಕಿ. ಬರ್ಲಿ, ಮೆಸೇಜ್ ಬರ್ಲಿ. ಹಾ, ಓಕೆ. ಹಾ, ಯಾರು?
ಯಾರ್ಯಾರು ನೋಡ್ತಾ ಇದ್ರಿ ಅವರೆಲ್ಲ ನನಗೆ ಮೆಸೇಜ್ ಹಾಕಿ.
ಓಕೆ, ಇಲ್ಲಿ ಮೈಸೂರಿಂದ ಮಮತಾ ಅಮ್ಮ, ಡೇಟ್ ಆಫ್ ಬರ್ತ್ ಹಾಕಮ್ಮ ನಿಂದು. ಹಾ, ಬರ್ಲಿ, ಡೇಟ್ ಆಫ್ ಬರ್ತ್ ಬರ್ಲಿ, ಡೇಟ್ ಆಫ್ ಬರ್ತ್ ಹಾಕಿ
ಅಮ್ಮ date of birth.
Date of birth hockey, date of birth hockey. Okay, ಹಾ ಬರ್ಲಿ. ಹ್ಮ್, ಓಕೆ. ಹಾ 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 ಸಮಸ್ಯೆ ಹೇಳಿಮ್ಮ, ಸಮಸ್ಯೆ ಹೇಳಿ. ಹಾ, ಓಕೆ ಓಕೆ. ಹಾ,
ಹಾ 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 ಸಮಸ್ಯೆ ಹೇಳಿ,
ಇಲ್ಲಿ ಏನಾಗ್ತಾ ಇದೆ
ಸಮಸ್ಯೆ ಹೇಳಿ. ಹಾ, ಓಕೆ ಓಕೆ.
ಏನಾಗ್ತಾ ಇದೆ ಅಂದ್ರೆ ಒಂದೇ ನಿಮಿಷ.
ಹಾ,
ಇಲ್ಲಿ ಜಾತಕದಲ್ಲಿ
ಏನಾಗ್ತಾ ಇದೆ
ಜಾತಕದಲ್ಲಿ ಸ್ವಲ್ಪ ಮೈನಸ್ ಬರ್ತಾ ಇದೆ. ಇಲ್ಲಿ ಕೇತುವಿನ ಸ್ಥಾನ ಸರಿಯಾದ ಒಂದು ಇದರಲ್ಲಿ ಇಲ್ಲ ಅಮ್ಮ ನಿಮ್ಗೆ.
ಏನಾಗ್ತಾ ಇದೆ ಅಂದ್ರೆ ಜಾತಕದಲ್ಲಿ
ಹ್ಮ್ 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 ನಡೀತಾ ಇರೋ ದಶೆ ಬೇರೆ ಅದೇ ಇದೆ.
ಜಾತಕದಲ್ಲಿ ಸ್ವಲ್ಪ ಕೇತುವಿನ ಸ್ಥಾನ ಸರಿಯಾದ ಒಂದು
ಹ್ಮ್ ಈಗ ಮೂಲ ಒಂದು ಮಂತ್ರಕ್ಕೆ ಹೋಗ್ಬಿಡೋಣ. ಹ್ಮ್ ಜಾತಕದ ಪ್ರಕಾರ ಒಂದ್ ಮೂಲ ಮಂತ್ರ ಕೊಡ್ತೇನೆ. ಆ ಆ ಮಂತ್ರವನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ. ಆ ಮಂತ್ರದಿಂದ ಆ, ಪೂರ್ತಿಯಾಗಿ ಆ ಆ ಮಂತ್ರದಿಂದನೇ ಆ ತಾಯಿ ನಿಮ್ಗೆ ಒಲುಮೆ ಆಗುತ್ತೆ.
ಈಗ ಮೂಲ ಒಂದು ಮಂತ್ರಕ್ಕೆ ಹೋಗ್ಬಿಡೋಣ. ಜಾತಕದ ಪ್ರಕಾರ ಒಂದು ಮೂಲ ಮಂತ್ರ ಕೊಡ್ತೇನೆ. ಆ ಆ ಮಂತ್ರವನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ.
ಆ ಆ ತಾಯಿಯ ಮಂತ್ರದಿಂದ ಒಲುಮೆ ಆಗುತ್ತೆ. ನಾನು ನಿಮ್ಗೆ ವಾಟ್ಸಪ್ ಕಳಿಸ್ಬಿಡ್ತೀನಮ್ಮ ಆ ಮಂತ್ರ ಏನು ಅಂತ, ಅದನ್ನ ಪೂರ್ತಿಯಾಗಿ ನೋಡ್ಕೊಂಡ್ ಬಿಡುವಂತೆ. ಹ್ಮ್ ವಾಟ್ಸಪ್ ನಲ್ಲಿ ನಿಮ್ಗೆ ಅದು ಡಿಟೇಲ್ ಆಡಿಯೋ ವಾಯ್ಸ್ ಕಳಿಸ್ತೇನೆ. ಆ ಒಂದು ತರ್ಟಿ ಮಿನಿಟ್ಸ್, ಮೂವತ್ತು ನಿಮಿಷ ಆ ಮೂಲ ಮಂತ್ರವನ್ನ ನೀನು ಸಾಧನೆ ಮಾಡ್ಕೊಂಡ್ಬಿಡಿಮ್ಮ. ಯಾವತ್ತು ಆ ಮೂಲ ಮಂತ್ರವನ್ನ ನೀ ಸ್ಟಾರ್ಟ್ ಮಾಡ್ಕೋತೀಯೋ ಅಲ್ಲಿಂದ ನಿನ್ಗೆ ಆ ಭಗವಂತನ, ಆ ತಾಯಿಯ ಚಾಮುಂಡಿ ದೇವಿಯ ಕೃಪೆ ಆಗುತ್ತೆ. ಇನ್ನೊಂದು ದರ್ಶನಕ್ಕೆ ನೀ ಆದಷ್ಟು ಹೋಗ್ ಬಂದ್ಬಿಡಿಮ್ಮ, ಅಲ್ಲೇ ತಾಯಿಯ ದರ್ಶನಕ್ಕೆ ಹೋಗ್ ಬಂದ್ಬಿಡಮ್ಮ. ದರ್ಶನವನ್ನು ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ, ಬರುತ್ತೆ, ಒಳ್ಳೆ ಟೈಮ್ ಬರುತ್ತೆ. ಮುಗಿತಾ ಇದೆ, ಕೇತು ದಶೆ ಮುಗಿತಾ ಇದೆ, ನೆಕ್ಸ್ಟ್ ಮುಗಿದಾಗ ಎಲ್ಲ ಒಳಿತಾಗುತ್ತೆ.
ಆ, ಮತ್ತೆ ಯಾರದು? ಓಕೆ, ಮತ್ತೆ ಯಾರದು ನೋಡುವ. ಹ್ಮ್ ಯಾರು? ರಮೇಶ್ ರಾಯಚೂರ್. ಹಾ ಹಾ ರಾಯಚೂರಿಂದ ರಮೇಶ್ ಅವರು. ಹಾ ರಮೇಶ್ ರಾಯಚೂರಿಂದ ರಮೇಶ್.
ಹಾ ಹಾ ರಾಯಚೂರಿಂದ ರಮೇಶ್ ಅವರು.
ಓಕೆ,
ಹಾ ರಮೇಶ್ ರಾಯಚೂರಿಂದ ರಮೇಶ್ ರಮೇಶ್ ಅವರು.
ರಮೇಶ್ ರಾಯಚೂರ್. ಹ್ಮ್, ಏನು ವಾಸ್ತು ತೊಂದರೆ ಆಗಿ ಡಿಸ್ಟರ್ಬ್ ಆಗಿದೆಯಾ?
ಏನು ವಾಸ್ತು ತೊಂದರೆ?
ವಾಸ್ತು ಸಮಸ್ಯೆ ಅಂತನಾ? ವಾಸ್ತು ಏನು, ಯಾವ ಮೂಲೆ ಅದೆಲ್ಲ ದಿಕ್ಕು ನೋಡ್ಕೋಬೇಕಾಗತ್ತೆ,
ಏನು ಯಾವ ಮೂಲೆ ಅದೆಲ್ಲ
ನೋಡ್ಕೋಬೇಕಾಗತ್ತೆ. ಹ್ಮ್ ಹ್ಮ್ ಹ್ಮ್. ಹೌದು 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 ಹೌದು. ಹ್ಮ್
ಹೌದು ಹೌದು ಹೌದು.
ಹ್ಮ್ ಇದ್ರಲ್ಲೆಲ್ಲ ಕ್ಲಿಯರ್ ಬರ್ತಾ ಇದೆ. ಓಕೆ, ನನಗೆ ವಿಡಿಯೋ ಕಳಿಸಿ, ವಿಡಿಯೋ ಕಳಿಸಿ, ಅದನ್ನ ನೋಡ್ಕೋತೀನಿ, ನೋಡ್ಕೊಂಡು ಇದ್ ಮಾಡೋಣ.
ನನಗೆ ವಿಡಿಯೋ ಕಳಿಸಿ, ಅದನ್ನ ನೋಡ್ಕೊತೀನಿ, ನೋಡ್ಕೊಂಡು ಇದು ಮಾಡೋಣ.
ಹ್ಮ್ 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 ಇಲ್ಲಿ ಬೇರೆ ಮತ್ತೆ ಯಾರ್ಯಾರು ಯಾರು? ಸಿಂಧನೂರಿಂದ ಸಾವಿತ್ರಮ್ಮನವರು. ಏನಮ್ಮ ಏನಾಗ್ತಾ ಇದೆ ಹೇಳಿ. ಓಕೆ ಓಕೆ
ಏನಮ್ಮ ಏನಾಗ್ತದೆ?
ಓಕೆ. ಹಾ
ಓಕೆ ಓಕೆ.
ಏನಾಗ್ತಾ ಇದೆ? ಸಿಸ್ಟರ್ ಮ್ಯಾರೇಜ್ ಪ್ರಾಬ್ಲಮಾ? Okay okay, sister marriage problem ಇದೆಯಾ? ಓಕೆ ಓಕೆ, ಜಾತಕವನ್ನು ನೋಡ್ತೀನಿ ನಾನು, ಆ ಪ್ರೆಡಿಕ್ಷನ್ ನೋಡೋಣ. ಅಲ್ಲಿ ನೋಡೋಣ. ಏಳನೇ ಮನೆಯಲ್ಲಿ ಯಾರು? ಒಂದ್ ನಿಮಿಷ.
ನೋಡೋಣ. ಅಲ್ಲಿ ನೋಡೋಣ, ಏಳನೇ ಮನೆಯಲ್ಲಿ
ಗುರು ಇದಾನಲ್ಲಮ್ಮ, ಚೆನ್ನಾಗಿದೆ. ಮತ್ತೆ ಎರಡ್ ಮೂರ್ ಸಂಬಂಧ ಬಿಟ್ರಿ ಅನ್ಸುತ್ತೆ ನೀವೇ.
ಗುರು ಇದ್ದಾನಲ್ಲಮ್ಮ, ಚೆನ್ನಾಗಿದೆ. ಮತ್ತೆ ಎರಡು ಮೂರು ಸಂಬಂಧ ಬಿಟ್ರಿ ಅನ್ಸುತ್ತೆ.
ಆ ಗುರು ಒಳ್ಳೆ ಸ್ಥಾನದಾಗಿದ್ದಾನೆ. ನೀವು ಸಂಬಂಧಗಳನ್ನ ಋಣಾನುಬಂಧ ಕಟ್ ಮಾಡ್ಕೋತಾ ಇದ್ದೀರಮ್ಮ ನೀವು. ಅವ್ರ ಇವ್ರ ಮಾತು ಕೇಳ್ಕೊಂಡು ಕಟ್ ಮಾಡ್ಕೋತಾ ಇದ್ರಿ. ಈಗಾಗ್ಲೇ ಬೇಕಿತ್ತಲ್ಲ ಮದ್ವೆ, ಮದ್ವೆ ಆಗ್ಲೇಬೇಕು, ಅಷ್ಟ್ ಚೆನ್ನಾಗಿದೆ ಅದು. ಹ್ಮ್ ಪ್ರೆಡಿಕ್ಷನ್ ಸೂಪರು. ಯಾಕಂದ್ರೆ ಗುರು ಒಳ್ಳೆ ಮನೇಲಿ ಇದ್ದಾನಮ್ಮ, ಒಳ್ಳೆ ಪೊಸಿಷನ್ ಇದ್ದಾನೆ. ಗುರುವಿನ ಮನೆ ಗುರು ಇದ್ದಾಗ ಒಳ್ಳೆ ಉತ್ತಮವಾದ ಕುಟುಂಬ, ಒಳ್ಳೆ ಒಳ್ಳೆ ವರ ಬರ್ತಾನೆ, ಪಾಸಿಟಿವ್ ಇರ್ತದೆ ಅಲ್ಲಿ. ಹ್ಮ್ ಸ್ಪಿರಿಚುವಲ್ ಗ್ರೋತ್ ಇರೋ ಹುಡುಗ ಬರ್ತಾನೆ ನೋಡಿ. ಹೌದು ಹೌದು. ಹ್ಮ್ ನೋಡಿ, ಹಾ ಒಂದು ಒಂದು ಪೂಜೆ ಎದ್ದು ಹೇಳ್ಕೊಡ್ತೀನಿ. ನೀವು ವಾಟ್ಸಪ್ ಈ ನಂಬರ್ಗೆ ಇದನ್ನ ಮಾಡ್ಕೊಂಡು ಹಾಕಿ, ಅದ್ರಲ್ಲಿ ನಾನು ಕಾಲ್ ಮಾಡ್ತೀನಿ. ಓಕೆ, ಅದನ್ನ ಹೇಳ್ಕೊಡ್ತೀನಿ. ಮತ್ತೆ ಇನ್ನೊಂದು ಈ ತಾಯಿದು ಆ ಸ್ವಲ್ಪ ಹ್ಮ್ ದುರ್ಗಾ ದೇವಿದು ಪೂಜೆಯನ್ನ ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳಿ. ಹ ಇನ್ನೊಂದು ಅಂಬಾಮಠಕ್ಕೆ ಹೋಗಿ ಬಂದ್ಬಿಡಮ್ಮ ನೀನು. ನಾಡಿದ್ದು ಶುಕ್ರವಾರ ಅಂಬಾಮಠಕ್ಕೆ ಹೋಗಿ ಅಲ್ಲೇ ದರ್ಶನ ತಗೊಂಬಂದ್ಬಿಡು. ಆ ತಾಯಿ ದರ್ಶನ ಆದ್ರೆ ನಿನ್ಗೆ ಆ ಪಾಸಿಟಿವ್ನೆಸ್ ಕನ್ವರ್ಟ್ ಆಗುತ್ತೆ. ಹ್ಮ್ ಹ್ಮ್ ಆಗಮ್ಮ, ಆಗ್ಲಮ್ಮ, ಒಳ್ಳೇದು ಒಳ್ಳೇದು. ಯಾರು? ಕನಕಗಿರಿ, ಕನಕಗಿರಿ ಕನಕಪ್ಪ, ಕನಕಪ್ಪ. ಹ್ಮ್ ಏನು ಕನಸು ಬೀಳ್ತಾ ಇದಾವ? ಕನಸಲ್ಲಿ ಏನು ಊಟ ಮಾಡ್ದಂಗ್ ಬರುತ್ತಾ? ಅದು ಊಟ ಮಾಡ್ದಂಗ್ ಜಾಸ್ತಿ ಬರಬಾರ್ದು. ಊಟ ಮಾಡ್ದಂಗ್ ಬರ್ತಾ ಇದೆಯಾ? ಅದು ಜಾಸ್ತಿ ಬರಬಾರ್ದು ಊಟ ಮಾಡ್ದಂಗೆ. ಹ್ಮ್ ನೋಡ್ಬೇಕು ಯಾಕೆ ಹಂಗಾಗುತ್ತೆ ನೋಡ್ಬೇಕು. ಊಟ ಮಾಡ್ದಂಗೆ ಜಾಸ್ತಿ ಕನಸಲ್ಲಿ ಬರೋದು ಅಷ್ಟು ಪಾಸಿಟಿವ್ ಅಲ್ಲ ಅದು. ಹ್ಮ್ ಹ್ಮ್ ಕನಸಿನಲ್ಲಿ ಊಟ ಮಾಡ್ದಂಗೆ ಬಹಳಷ್ಟು ಬರಬಾರ್ದು. ಹ್ಮ್ ಹ್ಮ್ ನೋಡೋಣ ಅದು ಏನು ಯಾವ ತರ ಇದೆ ಅಂತ ನೋಡೋಣ, ಯಾಕೆ ಏನಾಗ್ತಾ ಇದೆ. ನಿಂದು ಡೇಟ್ ಆಫ್ ಬರ್ತ್ ಅದು ಸ್ಕೂಲಿಂದ ಬೇಡ, ಅದು ಒಂದು ಆರು ಕೊಟ್ಟಿದೀಯಾ. ಒಂದು ಆರು ನಾನು ನೋಡಲ್ಲ. ನಾನು ಏನಿದ್ರು ನಿಮ್ದು ಕರೆಕ್ಟ್ ಇದ್ರೆ ಕೊಡಿ, ಇಲ್ಲಾಂದ್ರೆ ಕೊಡ್ಬೇಡಿ. ಆ ಇಲ್ಲಿ ಒಬ್ರು ಆ ಯಾರು ಅಜಿತ್ ಕುಮಾರ್ ಕಂಸನಕೇರಿ, ನನಗೆ ಲಂಗ್ಸ್ ಇನ್ಫೆಕ್ಷನ್ ಇದೆ ಅಂತ ಹೇಳಿದ್ದಾರೆ. ಲಂಗ್ಸ್ ಇನ್ಫೆಕ್ಷನ್ಸ್ ಇರೋದು ಸ್ವಲ್ಪ ಅದು ರೆಸ್ಪಿರೇಟರಿ ಸಿಸ್ಟಮ್ ನಲ್ಲಿ ಕನ್ಸಲ್ಟಿಂಗ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಆ ಮತ್ತೆ ಏನಾಗುತ್ತೆ ಅಜಿತ್ ಕುಮಾರ್ ಕಮನಕೇರಿ ಅಜಿತ್ ಕುಮಾರ್, ನನ್ಗೆ ಲಂಗ್ಸ್ ಇನ್ಫೆಕ್ಷನ್ ಅಲ್ಲಿ ರೆಸ್ಪಿರೇಟರಿ ಸಿಸ್ಟಮ್ ನಲ್ಲಿ ಸ್ವಲ್ಪ ಏನು ಅಂದ್ರೆ ಆ ತೋರಿಸಿ, ಟ್ರೀಟ್ಮೆಂಟ್ ಒಂದು ತೋರಿಸಿ. ನಿನ್ ಡೇಟ್ ಆಫ್ ಬರ್ತ್ ಒಂದು ನನ್ಗೆ ಹಾಕಿ. ಈ ನಂಬರ್ ತಗೊಳ್ಳಿ. ಈ ನಂಬರ್ ಅಲ್ಲಿ double nine seven two seven one zero one six zero ಈ ನಂಬರ್ ಅನ್ನ ಫಾಲೋ ಮಾಡಿ. ನನ್ಗೆ ವಾಟ್ಸಪ್ ಕಳಿಸಿ, ಡೇಟ್ ಆಫ್ ಬರ್ತ್ ಹಾಕಿ, ನಿನಗೆ ನನ್ಗೆ ಅದು ಡೀಟೇಲ್ ಕೊಡ್ತೀನಿ. ಬಟ್ ಲಂಗ್ ಇನ್ಫೆಕ್ಷನ್ಸ್ ಇದೆ ಅಂದ್ರೆ ಸ್ವಲ್ಪ ಟ್ರೀಟ್ಮೆಂಟ್ ನೋಡಿ, ಅದು ಏನು ಯಾವ ತರ ಇನ್ಫೆಕ್ಷನ್ ಆಗಿದೆ, ನ್ಯೂಮೋನಿನೋ ಟ್ಯೂಬರ್ಕ್ಯುಲೋಸಿಸೋ ಏನೋ ಆಸ್ಥಮೆಟಿಕೋ ಬ್ರಾಂಕೈಟಿಸೋ, ಸೊ ಸಮ್ ಇನ್ಫೆಕ್ಷನ್ಸ್ there. ನಿಮ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವರು ಕರೆಕ್ಟ್ ಸಜೆಷನ್ ತಗೊಳ್ಳಿ, ಮೆಡಿಸಿನ್ಸ್ ಎಲ್ಲ ಕನೆಕ್ಟ್ ಮಾಡ್ಕೊಳ್ಳಿ. ಮತ್ ಚಿಕ್ಕದಾಗಿ ಬಹಳಷ್ಟು ಇನ್ಫೆಕ್ಷನ್ ಇದ್ರೆ ಪ್ರಾಣಾಯಾಮ ಮಾಡಬಾರ್ದು. ಸ್ವಲ್ಪ ಇನ್ಫೆಕ್ಷನ್ ಇತ್ತು ಅಂದ್ರೆ ಸ್ವಲ್ಪ ಪ್ರಾಣಾಯಾಮವನ್ನು ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಹೋಗಿ, ಅದು ಚೆನ್ನಾಗಾಗುತ್ತೆ. ಹ್ಮ್ ಅಜಿತ್ ಕುಮಾರ್, ನೀವೇನು ವರಿ ಆಗ್ಬೇಡಿ, ಯಾಕಂದ್ರೆ ಏನ್ ತೊಂದ್ರೆ ಇಲ್ಲ. ಲಂಗ್ಸ್ ಇನ್ಫೆಕ್ಷನ್ ಏನು ಅಷ್ಟು ಇದನ್ ಮಾಡಲ್ಲ. ಬಟ್ ಕೇರ್ ತಗೊಳ್ಳಿ, ಟ್ರೀಟ್ಮೆಂಟ್ ಸರಿಯಾಗಿ ತಗೊಳ್ಳಿ. ಸೊ ಈ ವೆದರ್ ಏನಿದೆಯಲ್ಲ ಅದೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಿನ್ ಜಾತಕ ನನಗೆ ಕಳಿಸಿ, ಯಾಕೆ ಅದು ಎಲ್ಲಿ ಏನಾಗಿದೆ ಅಂತ ನೋಡ್ಕೊಂಡು ನಾನು ನಿನ್ಗೆ ಕನೆಕ್ಟ್ ಮಾಡ್ತೀನಿ. ಓಕೆ.
ಆ ನೋಡ್ಕೊಳ್ಳಿ ನೋಡ್ಕೊಳ್ಳಿ ನಿಮ್ಗೆ ಇದನ್ನ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ತಾವರ್ಗೇರಿಯಿಂದ ಆ ಹನುಮಂತ. ಹ್ಮ್ ತಾವರ್ಗೇರಿಯಿಂದ ಹನುಮಂತ ಹಣ ನಿಲ್ತಾ ಇಲ್ವಾ? ಹ್ಮ್ ಓಕೆ ಓಕೆ ಓಕೆ. ಆ ಇಲ್ಲಿ ಸ್ವಲ್ಪ ನೋಡೋಣ, ಆ ತಾಯಿ ಚಾಮುಂಡಿ ತಾಯಿ ಅನುಗ್ರಹ ಆಗ್ಲಿ. ಈ ಜಪ ಮಾಡ್ಕೊಳ್ಳಿ, ನವರಾತ್ರಿ ಉತ್ಸವದಲ್ಲಿ ಪಾಸಿಟಿವ್ ಆಗಿ ಆ ತಾಯಿ ಜಪ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ, ಈ ಧನವನ್ನ ನೀವು ಬೇಕಾಬಿಟ್ಟಿ ಖರ್ಚು ಮಾಡಬೇಡಿ. ಯಾವ ತರ ಅಂದ್ರೆ, ಅನ್ನೆಸರಿ ಹಣವನ್ನ ಮನೆಗೆ ನೀವು ದುಡ್ದು ಕಷ್ಟಪಟ್ಟು ತಂದಿರ್ತೀರಲ್ವಾ, ಆ ದಿನ ನೆಕ್ಸ್ಟ್ ದಿನ ಆ ದಿನ ಇಮಿಡಿಯೇಟ್ ಆ ದುಡ್ಡನ್ನ ಕೊಡಬೇಡಿ. ಸ್ವಲ್ಪ ಇಟ್ಕೊಳ್ಳಿ, ಆ ತಾಯಿ ಮನೇಲಿ ಇರ್ಲಿ. ಹಣ ಮನೇಲಿ ಇದ್ದಾಗ ಹ್ಮ್ ಸ್ವಲ್ಪ ಆ ತಾಯಿಗೆ ಇರ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಓಕೆ, ನೆಕ್ಸ್ಟ್ ನಿಮ್ ಡೇಟ್ ಆಫ್ ಬರ್ತ್ ಅದೆಲ್ಲ ಕೊಡಿ, ನೋಡೋಣ. ನಿಮ್ದು ಶುಕ್ರ ದಶೆ ಯಾವಾಗಿದೆ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಎಷ್ಟೆಷ್ಟು ಫುಟೇಜ್ ಇದೆ ನಿಮ್ದು ಹಣಕಾಸಿಂದ ಅಂತ. ಯಾಕಂದ್ರೆ ಎಷ್ಟು ಕೊಡ್ಬೇಕಂತ ಯೂನಿವರ್ಸ್ ಇದೆಯೋ, ನಿಮ್ ಜಾತಕದಲ್ಲಿ ಇದೆಯೋ ಅಷ್ಟೇ ಸಿಗೋದು, ಹೆಚ್ಚಿಗೆ ಸಿಗಲ್ಲ. ಓಕೆ, ಹಾ ಅದನ್ನ ಪೂರ್ತಿಯಾಗಿ ನೋಡೋಣ, ಯಾವ ತರ ಇದಿದೆಯಾ ನೋಡ್ಕೊಂಡು ಇದ್ ಮಾಡೋಣ. ಓಕೆ, ಆ ಎಷ್ಟು ಕೊಪ್ಪಳದಿಂದ ಕವಿತಾ. ಓ, ಕೊಪ್ಪಳದಿಂದ ಕವಿತಾ ಅವರು, ಹೇಳಮ್ಮ. ಹ್ಮ್ ನವರಾತ್ರಿ ಪೂಜೆ ಆ ಎಷ್ಟು ದಿನ ನವರಾತ್ರಿ ಪೂಜೆ ಮಾಡಿ, ಕಂಟಿ ದಿನ ಮುಗಿಯೋವರೆಗೂ ಮಾಡಿ. ಹಾ ಉಪವಾಸ ಮಾಡಿದ್ರು ಓಕೆ, ಉಪವಾಸ ಮಾಡ್ಕೊಂಡ್ರು ಕೂಡ ಓಕೆ, ತುಂಬಾ ಚೆನ್ನಾಗಿರ್ತದೆ. ಹ್ಮ್ ಆ ತಾಯಿ ಉಪವಾಸವನ್ನು ಮಾಡ್ಕೊಳ್ಳಿ, ಮಾಡ್ಕೊಂಡು ಇದನ್ ಮಾಡಿ, ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗಿ ಎಲ್ಲವನ್ನು ಮಾಡ್ಕೊಳ್ಳಿ. ಧಾರವಾಡದಿಂದ ರಾಯಪ್ಪ. ಹ್ಮ್ ಹ್ಮ್ ಏನು ಕನಸಿನಲ್ಲಿ ನಿದ್ರೆಗೆ ತುಂಬಾ ತೊಂದರೆ ಆಗ್ತಾ ಇದೆ. ಓಕೆ, ನೋಡೋಣ ಕನಸು ಯಾಕೆ ಬೀಳ್ತಾ ಇದೆ, ನಿದ್ರೆಗೆ ಯಾಕೆ ಭಂಗ ಆಗುತ್ತೆ ನೋಡೋಣ. ಟಯರ್ಡ್ ಆಗಿ ಎಲ್ಲ ಕಷ್ಟಪಟ್ಟು ದುಡ್ದಾಗ ನಿದ್ದೆ ತಾನೇ ಬರುತ್ತೆ. ಆರ್ ತಾಸು ಚೆನ್ನಾಗಿ ನಿದ್ದೆ ಆದ್ರೆ ಸಾಕು. ನೋಡೋಣ ನೀವು ಯಾವ ತರ ಆಲೋಚನೆ ಮಾಡ್ತಾ ಇದೀರಿ, ಮತ್ತೆ ಜಾತಕದಲ್ಲಿ ಏನಿದೆ ನೋಡೋಣ. ಕಳಿಸಿ ನನಗೊಂದ್ಸಾರಿ ನಿಮ್ ಡೀಟೇಲ್ ಎಲ್ಲ ಕಳಿಸಿ, ನಾ ಅದನ್ನ ನೋಡ್ಕೊಂಡು ಇದ್ ಮಾಡ್ತೀನಿ. ಹ್ಮ್ ಇವರು ಅಜಿತ್ ಕುಮಾರ್ ಅವರೇ, ನಿಮ್ದು ಹತ್ತೊಂಬತ್ತು ನೂರ ಎಂಬತ್ತಾರು ಮಾರ್ಚ್ ಹದಿಮೂರು ಟೈಮಿಂಗ್ ಒಂದು ಹಾಕಿ ನನಗೆ. ನನಗೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಕಳಿಸಿ, double nine seven two seven one zero one six zero ಆ ನಂಬರ್ಗೆ ಮೆಸೇಜ್ ಕಳಿಸಿ ಟೈಮಿಂಗ್ ಹಾಕಿ ನನಗೆ. ಇದರಲ್ಲಿ ಇದಷ್ಟೇ ಕಳಿಸಿದಿರಿ. Twelve A M twelve A M ಅಂದ್ರೆ ನೀವು ಹದಿಮೂರು ಇದಕ್ಕೋ ಅಥವಾ ಹನ್ನೆರಡಕ್ಕೋ ಅನ್ನೋದನ್ನ ಬರ್ದಾಕಿ ನನಗೆ. ಹಾ ಬೆಳಗ್ಗೆ ಆಗುತ್ತೋ ಅದನ್ನು ನೋಡ್ಕೊಂಡ್ ಬಿಡೋಣ. ನನ್ನ ವಾಟ್ಸಪ್ ನಂಬರ್ ಇಟ್ಕೊಂಡ್ ಬಿಡಿ. ಓಕೆ, ನೆಕ್ಸ್ಟ್ ಹೊನ್ನೂರಪ್ಪ ಹುಬ್ಬಳ್ಳಿ. ಹಾ, ಜಾತಕದಲ್ಲಿ ಗಂಡಾಂತರ ಇದೆ ಅಂತ ಹೇಳಿದಾರ, ಏನೋ ನೋಡ್ಬೇಕು. ಅದು ಗಂಡಾಂತರ ಅಂತ ಏನೂ ಇಲ್ಲ ಸ್ವಾಮಿ, ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಹ್ಮ್ ಯಾವ್ದು ಎಲ್ಲದಕ್ಕೂ ಪರಿಹಾರ ಇದೆ ಅಲ್ವಾ? ಹಾ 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 ಏನಿಲ್ಲ, ಜಾತಕದ ದೋಷ ಏನು ಇರಲ್ಲ. ನಾ ಡಿಟೇಲ್ ನೋಡಿ ಹೇಳ್ತೀನಿ. ಧ್ಯಾನವನ್ನು ಮಾಡ್ಕೊಳ್ಳಿ, ಆ ಪೂಜೆ ಪುನಸ್ಕಾರ ಈ ಈ ದಿನದಲ್ಲಿ ಹೆಚ್ಚಿಗೆ ಮಾಡ್ಕೊಳ್ಳಿ. ಆ ತಾಯಿ ಒಲುಮೆ ಆಗಿ ತುಂಬಾ ಒಳ್ಳೇದಾಗುತ್ತೆ, ಏನ್ ತೊಂದ್ರೆ ಇಲ್ಲ. ಹ್ಮ್ ಬಸವಂತಪ್ಪ ಉನ್ಗುಂದ್. ಹ್ಮ್ ಬಸವಂತಪ್ಪನವರು. ಹ್ಮ್ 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 ಓಕೆ ಅಜಿತ್ ಕುಮಾರ್ ಅವರೇ, ನೀವು ಸ್ವಲ್ಪ ಇದರಲ್ಲಿ ಯಾವ್ದು ನನ್ನ ವಾಟ್ಸಪ್ ಡೀಟೇಲ್ ಕಳಿಸ್ಬಿಡಿ, ನಾನು ನೋಡಿ ಹೇಳ್ತೀನಿ. ಅದರಲ್ಲಿ ಅದರಲ್ಲಿ ಇದ್ ಮಾಡಿ ಹೇಳ್ಬಿಡ್ತೀನಿ. ಹ್ಮ್ ನೀವು ಏನ್ ಹೇಳ್ತಾ ಇದ್ರಿ ಇಲ್ಲಿ ಅಂದ್ರೆ ಮಾರ್ಚ್ ಹದಿಮೂರು ಆ ರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷ ಏಮ್ ಅಂತ ಹೇಳ್ತಾ ಇದ್ರಿ. ಅಂದ್ರೆ ಅದು ಹದಿಮೂರಕ್ಕೆ ಆಗುತ್ತೆ, ಹನ್ನೆರಡರ ಆ ಕಡೆ ಆಗಲ್ಲ, ಹದಿಮೂರು ಆಗುತ್ತೆ. ಅದನ್ನ ನೋಡ್ಕೊಂಡು ನಾನು ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಡ್ತೀನಿ ಕ್ಲಿಯರ್ ಆಗಿ. ಹಾ ಕಳಿಸ್ಕೊಡ್ತೀನಿ ಅದನ್ನ. ಹದಿಮೂರಲ್ಲಿ ಅದನ್ನ ಕಳಿಸ್ಕೊಡಿ. ಓಕೆ, ನೆಕ್ಸ್ಟ್ ಯಾರು? ಬಾಗಲಕೋಟೆಯಿಂದ ಬಾನಪ್ಪ, ಬಾನಪ್ಪ ಅರ್ಜುನ್. ಓಕೆ, ಏನಪ್ಪ ಮನೆ ಕಟ್ಟಕ್ ಆಗ್ತಾ ಇಲ್ವಾ? ಮನೆ ಕಟ್ಟಕ್ ಆಗ್ತಾ ಇಲ್ಲ. ಓಕೆ, ಹಾ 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 ನೋಡೋಣ. ನಿನ್ನ ಜಾತಕದಲ್ಲಿ ನಾಲ್ಕನೇ ಮನೆ ಹೇಗಿದೆ ನೋಡೋಣ. ನಿನ್ನ ನಾಲ್ಕನೇ ಮನೆ ನೋಡಿದ್ರೆ ನನಗೆ ಗೊತ್ತಾಗುತ್ತೆ ಏನು ಅಂತ. ಹ್ಮ್ ನನಗೆ ನಾಲ್ಕನೇ ಮನೆದು ಇದ್ ಮಾಡ್ಕೊಳ್ಳಿ. ಹ್ಮ್ ಜಾತಕ ಇಲ್ಲ ಅಂದ್ರೆ ನನಗೆ ನಿಮ್ಮ ಮಕ್ಕಳ ಜಾತಕನಾದ್ರೂ ಕಳಿಸಿ ಕಳಿಸಿ ಕಳಿಸಿ. ನಿಮ್ಮ ಮಗ ಮಕ್ಕಳ ಜಾತಕ ನೋಡ್ಕೊಂಡ್ರು ಕೂಡ ಮನೆ ಯೋಗ ಏನಿದೆ ಅಂತ ಗೊತ್ತಾಗುತ್ತೆ. ಬಸವೇಶ್ವರ ರಾವ್ ಬೆಂಗಳೂರು. ಓಕೆ, ಹಾ ಒಂದು ಇನ್ನೊಂದು ನಂಬರ್ ಇಂದ ಕೂಡ ಬರ್ತಾ ಇದೆ. ಇದು ವಾಟ್ಸಪ್ ನಂಬರ್, ಇದಕ್ಕೆ ಮಾಡಿ ನೀವು, ಇದೇ ವಾಟ್ಸಪ್ ನಂಬರ್ಗೆ ಮಾಡಿ. ಹ್ಮ್ ಬೆಂಗಳೂರಿಂದ. ಓಕೆ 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 ಹಾ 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 ಲಾಸ್ಟ್ ಟೈಮ್ ಎಲ್ಲ ಪರಿಹಾರ ಹೇಳಿದ್ದೀನಲ್ವಾ ನಿಮ್ಗೆ, ಅದನ್ನೇ ಮೂವ್ ಮಾಡಿ. ಹ್ಮ್ ವಾಸ್ತು ಸರಿ ಮಾಡ್ಕೊಂಡಿರ, ಅದು ಆಯ್ತು, ಸರಿ ಇದ್ರೆ ಆಯ್ತು, ಇನ್ನೇನಿಲ್ಲ. ಮೆಡಿಟೇಷನ್ ಮಾಡ್ಕೊಳ್ಳಿ, ಬೆಳಗ್ಗೆ ವಾಕು, ಯೋಗ, ಪ್ರಾಣಾಯಾಮ ಎಲ್ಲ ಮಾಡ್ಕೊಳ್ಳಿ, ಹಾರ್ಡ್ ವರ್ಕ್ ಮಾಡಿ. ಹ್ಮ್ ಹಣ ನಿಲ್ಲುತ್ತೆ, ಯಾಕಂದ್ರೆ ಹಣದ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡ್ತಾ ಇದ್ರಿ. ಸೊ ಅದ್ರಲ್ಲಿ ನೋಡೋಣ, ನಿಮ್ದು ಎರಡನೇ ಸ್ಥಾನದಲ್ಲಿ ಲಾಭ ಸ್ಥಾನದಲ್ಲಿ ಯಾರಿದ್ದಾರೆ ಅಂತ ಕುಂತು ಡೀಪ್ ಆಗಿ ನೋಡೋಣ ಜಾತಕನ, ನೋಡ್ಕೊಂಡು ನಿಮ್ದು ಕ್ಲಿಯರ್ ಆಗಿ ಮಾಡ್ಕೊಡ್ತೀನಿ. ಓಕೆ, ಯಶವಂತಪುರ್ ರಾಜಸಾಬ್. ಹ್ಮ್ ಯಶವಂತಪುರ್ ಅವರು ವ್ಯಾಪಾರ ಆಗ್ತಾ ಇಲ್ವಾ? ಓಕೆ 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 ನಾನ್ ಬರ್ತೀನಲ್ಲ ಬೆಂಗಳೂರಿಗೆ ಬಂದಾಗ ಅಲ್ಲೇ ಅಲ್ಲೇ ಆಫೀಸಿಗೆ ಬಂದ್ಬಿಡಿ, ಅಲ್ಲೇ ಅಲ್ಲೇ ನೋಡ್ಕೊಡ್ತೀನಿ. ಹ್ಮ್ ಓಕೆ, ಯಾರ್ಯಾರು ಸಾಧನೆ ಈ ಈ ಇದ್ರ ಸಾಧನೆ ಹೆಚ್ಚೆಚ್ಚು ಮಾಡ್ಕೊಳ್ಳಿ. ಈ ಸಾಧನೆಯಲ್ಲಿ ಬಹಳಷ್ಟು ಮೆಸೇಜ್ ಬರ್ತಾ ಇದೆ ಈ ನಂಬರ್ಗೆ. ಆ ನಿಮ್ಗೆ ಲೈವ್ ಆಗಿ ನಾನು ಏನು ಅಂದ್ರೆ ಹೆಚ್ಚಿಗೆ ಹೇಳಲಿಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ದೇವಿಯ ಪಾರಾಯಣವನ್ನು ಮಾಡ್ಕೊಳ್ಳಿ, ಪೂಜೆಗಳನ್ನು ಮಾಡ್ಕೊಳ್ಳಿ, ಹೋಮವನ್ನು ಮಾಡ್ಕೊಳ್ಳಿ.
ಮತ್ತೆ ಇನ್ನೊಂದು ಏನಾಗುತ್ತೆ ಇಲ್ಲಿ, ಸಾಧನೆಗೆ ಯಾವ್ದನ್ನ ಅಡ್ಡಿ ಆತಂಕ ಬರ್ದಂಗ್ ನೋಡ್ಕೊಳ್ಳಿ. ಸ್ವಲ್ಪ ಚಿಕ್ಕದಾಗಿ ಏನೇನೋ ಬರ್ತಿರುತ್ತೆ, ಬಂದು ಇದನ್ ಮಾಡ್ತಾ ಇರ್ತದೆ, ಆಗ್ತದೆ. ಎಲ್ಲರ ಜೀವನದಲ್ಲಿ ಈ ಘಟನೆಗಳು ಬರ್ತವೆ. ಯಾರು ಎದೆಗುಂದ್ಬೇಡಿ, ಧೈರ್ಯವಾಗಿರಿ. ಏನಿದೆ, ಯೂನಿವರ್ಸ್ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ತಾನೆ. ದೇವಿಯ ಆರಾಧನೆಯನ್ನು ಹೆಚ್ಚು ಮಾಡ್ಕೊಳ್ಳಿ, ಯಾಕಂದ್ರೆ ಈ ದಿನಗಳು ಮತ್ತೆ ಸಿಗಲ್ಲ ನಿಮ್ಗೆ, ಪುಣ್ಯದ ದಿನಗಳು. ಯಾಕಂದ್ರೆ ಇಷ್ಟೊಂದು ಒಳ್ಳೆ ಒಂದು ತಾಯಿಯ ಆಜ್ಞೆ ತುಂಬಾ ಚೆನ್ನಾಗಿದೆ, ಮಾಡ್ಕೊಳ್ಳಿ. ಹ್ಮ್ ಪಾಸಿಟಿವ್ ಕನ್ವರ್ಟ್ ಮಾಡ್ಕೊಳ್ಳಿ. ಸಾಧನೆ ಹೆಚ್ಚು ಮಾಡ್ತಾ ಹೋದಂಗೆಲ್ಲ ನಿಮ್ಮ ಜಾತಕ ಕೂಡ ಶುದ್ಧೀಕರಣ ಆಗುತ್ತೆ. ಸೊ ಯಾವಾಗ ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತೀವಿ ಅವಾಗ ನಾಡಿಮಂಡಲ, ಧ್ಯಾನ, ಆಧ್ಯಾತ್ಮ ಸಾಧನೆಯಿಂದ ಸೊ ಬ್ಯೂಟಿಫುಲ್ ಲೊಕೇಶನ್ಗೆ ಹೋಗ್ತೀವಿ ನಾವು. ಓಕೆ, ಯಾವ್ದನ್ನು ಹೆಚ್ಚು ತಲೆ ಕೆಡಿಸ್ಕೋಬೇಡಿ, ಎಲ್ಲದಕ್ಕೂ ಭಗವಂತ ಇದ್ದಾನೆ. ಆತನ ಮಾರ್ಗದರ್ಶನದಿಂದ ನಿಧಾನವಾಗಿ ಹೋಗಿ. ಯಾರು ರಾಯದುರ್ಗದಿಂದ ಚೈತ್ರ, ಹ್ಮ್ ಗಾಯತ್ರಿ, ಏನಮ್ಮ ಏನ್ ಸಮಸ್ಯೆ? ಮಕ್ಕಳು ಸರಿಯಾಗಿ ಓದ್ತಾ ಇಲ್ವಾ? ಓಕೆ ಓಕೆ, ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗುವಾಗ ಟ್ಯೂಷನ್ ಹೇಳ್ಕೊಡಿ. ಮತ್ತೆ ಇನ್ನೊಂದು ಏನ್ ಮಾಡಿ, ಅವ್ರಿಗೆ ಹೆಲ್ತಿ ಫುಡ್ ಕೊಡಿ. ಸ್ಕೂಲಲ್ಲಿ ಒಳ್ಳೆ ರೀತಿಯಿಂದ ವರ್ತನೆಗಳನ್ನು ಸರಿ ಮಾಡಿ. ಅವ್ರ ಜಾತಕವನ್ನ ನನಗೆ ಕಳಿಸಿ, ಈ ನಂಬರಿಗೆ ಕಳಿಸಿ. ನಾ ಇನ್ನೊಂದು ನಂಬರ್ ಇಲ್ಲಿದೆ ನೋಡಿ, ಈ ನಂಬರಿಗೆ ಕಳಿಸಿ. ಯಾಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇದು ಇದರಲ್ಲೇ ನಾನು ವಾಟ್ಸಪ್ ಎಲ್ಲ ನಾನು ಚಾಟ್ ಮಾಡೋದು. ಈ ನಂಬರಿಗೆ ಕಳಿಸಿ, ನಾನು ಕ್ಲಿಯರ್ ನೋಡ್ತೀನಿ ಅವ್ರದ್ದು ಯಾಕೆ ಓದಕ್ ಸ್ಟಡಿ ಸರಿಯಾಗಿ ಆಗ್ತಾ ಇಲ್ಲ ನೋಡ್ತೀನಿ. ಅದನ್ನ ನೋಡ್ಕೊಂಡು ಇದನ್ನ ಮಾಡೋಣ. ಓಕೆ, ಅಲ್ಲಿ ಹಾಕಿಮ್ಮ, ನಾನು ಕ್ಲಿಯರ್ ಆಗಿ ಇದನ್ನ ಮಾಡ್ತೀನಿ. ಗುಂಡು ಪ್ಲೇಟ್ ಇಂದ ಗಾಯತ್ರಿ, ಓಕೆ, ಮಗಳ ಮದುವೆ. ಹ್ಮ್ ಮಗಳ ಮದುವೆ ಗಾಯತ್ರಿ. ನೋಡಿ, ನಮ್ಮ ಏಳೇ ಏಳೇ ಮನೆಯಲ್ಲಿ ಸ್ವಲ್ಪ ನೋಡೋಣ, ಯಾ ಯಾವ ತೊಂದರೆಯಿಂದ ಇದಾಗುತ್ತೆ ನೋಡೋಣ. ಹ್ಮ್ ನೋಡ್ತೀನಿ ನಾನು, ಕ್ಲಿಯರ್ ನೋಡ್ಕೊಂಡು ನಾಳೆ ನಿಮ್ಗೆ ಅದು ವಾಟ್ಸಪ್ ನಲ್ಲಿ ಕಳಿಸ್ತೀನಿ, ಏನ್ ಪೂಜೆ ಮಾಡ್ಬೇಕು ಅನ್ನೋದು ಕಳಿಸ್ತೀನಿ. ಹಾ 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 ಲಾಸ್ಟ್ ಟೈಮ್ ನೀವ್ ಹೇಳಿದ್ರಿ, ನಿಮ್ಗೆ ಹೇಳಲಿಕ್ಕೆ ಮರ್ತೆ ನಾನು. ಈ ಒಂದು ಅವಳವನ್ನ, ಅವಳ ಸ್ಟೋನ್ ಧರಿಸೋದ್ರಿಂದ ನಿಮ್ಮಲ್ಲಿ ಕೆಲವು ದೋಷಗಳು ಏನಾಗ್ತವೆ, ಅದು ಹ್ಮ್ ಕುಜನಿಗೆ ಸಂಬಂಧಿಸಿದ್ದು, ಅಂದ್ರೆ ಮಂಗಳ ಈತನಿಗೆ ಸಂಬಂಧಿಸಿದ್ದು. ಈ ಅವಳವನ್ನ ಧರಿಸ್ಬೇಕು. ಯಾವಾಗ ಈ ಅವಳವನ್ನ ಧರಿಸ್ತಿರೋ ಆಗ ಅಲ್ಲಿ ಪಾಸಿಟಿವ್ ಹೆಚ್ಚಾಗುತ್ತೆ. ಅವಳ ಮಂಗಳಕಾರಕ ಅಂದ್ರೆ ಕಲ್ಯಾಣ, ಮದುವೆ ಕಾರ್ಯಕ್ಕೆ ಅವಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನ ನೀವು ಹೆಚ್ಚು ಇದ್ರ ಬಗ್ಗೆ ಕೇಂದ್ರೀಕೃತಗೊಳಿಸಿ. ಇಲ್ಲ ನಿನ್ಗೆ ಅಡ್ರೆಸ್ ಎಲ್ಲ ಕಳಿಸ್ಕೊಡಿ, ನಾ ಕೊರಿಯರ್ ಕಳಿಸ್ಕೊಡ್ತೇನೆ. ಈ ರಿಂಗನ್ನ ನಾ ಕೊರಿಯರ್ ಕಳಿಸ್ಕೊಡ್ತೇನೆ. ಇದು ಈ ಈ ಅವಳವನ್ನ ಪೂರ್ತಿಯಾಗಿ ನೋಡಿದಾಗ ಗೊತ್ತಾಗುತ್ತೆ. ಇದನ್ನ ಪೂರ್ತಿಯಾಗಿ ಇದನ್ನ ಮಾಡ್ಕೊಳ್ಳಿ ಅವಳವನ್ನ. ಇದನ್ನ ನೋಡಿದಾಗ ಇದು ಏನ್ ಮಾಡುತ್ತೆ, ಮಂಗಳನಿಗೆ ಬೇಕಾಗಿರುವಂತ ಈ ಸೂತ್ರದಲ್ಲಿ ಅವಳ, ಈ ಅವಳ ರಿಂಗ್ ಧರಿಸೋದ್ರಿಂದ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಇನ್ನೊಂದು, ಯಾರಾದ್ರೂ ಸ್ಕಿನ್ ಸಮಸ್ಯೆ ಅದೆಲ್ಲ ಇರೋರು ಅವಳವನ್ನ ಧರಿಸ್ಕೋಬಹುದು. ಹೆಲ್ತಿ ಪರ್ಪಸ್ ಕೂಡ ಇದೆ. ಮತ್ತು ಹ್ಮ್ ಇದು ಚೆನ್ನಾಗಿರುತ್ತೆ, ಮದುವೆ ಕಾರ್ಯಕ್ಕೆ ಒಳ್ಳೆ ಒಳ್ಳೆಯದು ಅದು. ಹ್ಮ್ ತುಂಬಾ ಚೆನ್ನಾಗಿರುತ್ತೆ. ಅದನ್ನ ನೀವು ಇದನ್ನ ಮಾಡ್ಬೋದು, ಹ್ಮ್ ಧರಿಸ್ಬೋದು. ಹ್ಮ್ ಅದನ್ನ ಹೆಚ್ಚು ಫೋಕಸ್ ಮಾಡಿ. ಓಕೆ, ನನ್ಗೆ ಅಡ್ರೆಸ್ ಕರೆಕ್ಟ್ ಆಗಿ ಕಳಿಸ್ಕೊಡಿಮ್ಮ, ನಾನು ಕಳಿಸ್ತೇನೆ ನಿಮ್ಗೆ.
ಕಳಿಸ್ಕೊಡ್ತೀನಿ ನಾನು ನಿಮ್ಗೆ, ಅವಳವನ್ನು ಕಳಿಸ್ತೀನಿ. ಹಾ, ಓಕೆ. ಹ್ಮ್ ನೆಕ್ಸ್ಟ್. ಹ್ಮ್ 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 ಹಾ, ಓಕೆ ಓಕೆ. ಹಾ ಹಾ ಹೇಳಿ. ಒಂದು ಸೂತ್ರ ನೆನ್ಪಿಟ್ಕೊಳ್ಳಿ, ಈ ಸಾಧಕರು ಯಾವಾಗ್ಲೂ ಸಾಧನೆ ಕಡೆ ಗಮನ ಹರಿಸಿ. ಸಾಧನೆ ಬಗ್ಗೆ ಗಮನ ಹರಿಸಿದಾಗ ನಿಮ್ಗೆ ಏನಾಗುತ್ತೆ, ಜಾತಕಗಳು ಸಪೋರ್ಟ್ ಮಾಡ್ತವೆ. ನೀವು ಸಾಧನೆ ಇಲ್ಲದೆ ಬರೀ ನನ್ ಜಾತಕ ಹೀಗಿದೆ ಅಂತ ಕೂತ್ರೆ ಆ, ಅಷ್ಟೊಂದು ಸಮಂಜಸ ಅಲ್ಲ. ಜಾತಕ ಏನ್ ಮಾಡುತ್ತೆ ತಿಳ್ಕೊಳ್ಳಿ, ಮುಂದಿನ ಗುರಿ ಬಗ್ಗೆ ಗಮನ ಹರಿಸಿ. ಏನು ಗುರಿ, ನಾನು ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮತ್ತು ಈಗ ನಾನು ಮಾಡ್ತಕ್ಕಂಥ ಕಾರ್ಯವನ್ನ ಯಾವ ತರ ಚೆನ್ನಾಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ. ಧ್ಯಾನ ಸಾಧನೆ, ಪೂಜೆ ಸಾಧನೆ, ಮಂತ್ರ ಮತ್ತು ಹೋಮಗಳನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಹೆಚ್ಚು ಫೋಕಸ್ ಕೊಡ್ತಿರೋದು ಹ್ಮ್ ಬದುಕಿನ ಬಗ್ಗೆ, ನನ್ನ ಕಾರ್ಯದ ಬಗ್ಗೆ. ನಾನು ಏನ್ ಕಾಯಕ ಮಾಡ್ಬೇಕಾಗಿದೆಯೋ, ನನಗೆ ಏನ್ ಇಷ್ಟವಾದ ಕಾಯಕ ಇದೆಯೋ ಅದನ್ನ ಹೆಚ್ಚು ಆಯ್ಕೆ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ನಿಮ್ಗೆ, ಓ ಈ ತರ ಇದೆಯಾ ಅಂತ ಗೊತ್ತಾಗುತ್ತೆ. ಇನ್ನೊಂದು ದೇಹ ಶುದ್ಧಿಯನ್ನು ಇಟ್ಕೊಳ್ಳಿ ಫಸ್ಟ್, ಆಮೇಲೆ ಮನಸ್ಸು ಶುದ್ಧಿ ಇಟ್ಕೊಳ್ಳಿ. ದೇಹ ಶುದ್ಧಿ ಮನಃಶುದ್ಧಿ ಆದಾಗ ಎಲ್ಲ ಆಧ್ಯಾತ್ಮ ಶುದ್ಧಿ ಆಗೇ ಆಗ್ಬಿಡುತ್ತೆ. ಯಾವಾಗ ದೇಹ ಶುದ್ಧಿ ಆಗಿಲ್ಲ, ಮನಸ್ಸು ಶುದ್ಧಿ ಆಗಿಲ್ಲ, ಆಧ್ಯಾತ್ಮ ಶುದ್ಧಿ ಆಗಲ್ಲ. ನಿಮ್ಮ ಆಧ್ಯಾತ್ಮಿಕಕ್ಕೆ ಅಷ್ಟು ಸಪೋರ್ಟ್ ಸಿಗಲ್ಲ ಪೂರ್ತಿಯಾಗಿ. ನೀವು ನೋಡಿ, ಒಂದಲ್ಲ ಒಂದರ ಹಿಂದೆ ಒಂದು ಲಿಂಕ್ ಇದೆ ಈ ಭೂಮಿ ಬಂದಾಗಿನಿಂದ. ಯಾವ ತರ ಭೂಮಿಗೆ ಬಂದಾಗ ಒಂದು ಲಿಂಕ್ ಇದೆ, ಏನು ಬಾಲ್ಯವನ್ನು ಕಳಿತೀರಿ, ಆ ಬಾಲ್ಯದಲ್ಲಿ ಯಾವ್ದು ಗೊತ್ತಿಲ್ಲ, ಏನಿಲ್ಲ, ಜಾತಕದ ಪ್ರೆಡಿಕ್ಷನ್ಗೆ ಹೋಗಿಲ್ಲ ನೀವು. ಯಾಕೆ ಹೋಗಿಲ್ಲ ಹೇಳಿ? ನಿಮ್ಗೆ ಅದಲ್ಲ, ದೇವ್ರ ತರಾನೇ ಬದುಕ್ಬಿಟ್ಟಿದ್ದೀರಿ. ಬಾಲ್ಯ ಭಗವಂತನ ಕೊಟ್ಟ ಗಿಫ್ಟ್. ಇವಾಗಂತಾರೆ ಎಷ್ಟೋ ದುಡ್ಡು ಮಾಡಿದ್ದಾರೆ, ಎಷ್ಟೋ ದೊಡ್ಡ ವೃತ್ತಿಯಲ್ಲಿದ್ದಾರೆ, ಎಲ್ಲವನ್ನ ಬರ್ಸ್ಕೊಂಡಿದ್ದಾರೆ, ಕಾಯಿಲೆಗಳೆಲ್ಲವೂ ಬಂದಿದಾವೆ. ಹೆಂಗ್ ಬಂದಿದಾವೆ ಕಾಯಿಲೆಗಳಂದ್ರೆ, ಕಾಯಿಲೆಗಳು ಈ ಈ ಆಸ್ಪತ್ರೆಗಳೆಲ್ಲ ತುಂಬೋಗಿದಾವೆ, ಅಷ್ಟು ಕಾಯಿಲೆಗಳನ್ನ ಬರ್ಸ್ಕೊಂಡಿದ್ದೀರಿ. ಯಾಕೆ ಹೇಳಿ? ಯಾಕೆ ಅಷ್ಟೊಂದು ಬರ್ಸ್ಕೊಂಡಿದ್ರಿ ಕಾಯಿಲೆಗಳನ್ನು ಗೊತ್ತಾ? ಆ ಬಾಲ್ಯವನ್ನು ಮುಗಿಸಿದ್ರಲ್ಲ, ದೇವರು ಅನ್ನೋದನ್ನ ಸೈಡ್ ಹಾಕಿದ್ರಲ್ಲ, ಶುರು ಆಯ್ತು ನೋಡಿ, ಇಲ್ಲಿ ಶುರುವಾಯ್ತು. ದೇವರ ದೈವತ್ವವನ್ನ ಮುಗಿದಾಗ, ದೈವತ್ವ ಹೋಯ್ತು ಅಂದಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಚೇಂಜ್ ಆಗ್ಬಿಡುತ್ತೆ ಲೊಕೇಶನ್. ಅದಕ್ಕೆ ನಾವ್ ಏನ್ ಮಾಡೋಣ, ಭಗವಂತನ ಲೀಲೆಯಲ್ಲಿ ಸಾಧನೆ ಮಾಡ್ತಾ ಹೋಗೋಣ. ಸಾಧನೆಗೆ ಕೊಟ್ಟ ಅವಕಾಶ ಇದು, ಗಾಡ್ ಗಿಫ್ಟ್, ಭಗವಂತ ಕೊಟ್ಟ ಗಿಫ್ಟ್ ಇದು.
ಇದನ್ನ ಹೆಚ್ಚು ಸಾಧನೆ ಕಡೆ ಫೋಕಸ್ ಮಾಡೋಣ, ನೋಡ್ಕೊಳ್ಳೋಣ, ಜಾತಕ ನೋಡ್ಕೊಳ್ಳೋಣ, ನಮ್ಮ ಏನೇನಿದೆಯೇ ನೋಡೋಣ, ಎಲ್ಲ ನೋಡ್ಕೊಂಡು ಅದ್ರ ಸರಿಯಾದ ಪ್ರೆಡಿಕ್ಷನ್ ತಗೊಂಡು ಹೋಗೋಣ. ಆಗ ಮಾತ್ರ ಆ ಬದುಕಿಗೆ ತುಂಬಾ ಅದ್ಭುತವಾದ ಲೊಕೇಶನ್ ಸಿಗುತ್ತೆ. ಈಗ ಸಪೋಸ್ ಬಹಳ ಜನ ಕೇಳೋದು ಒಂದೇ, ನನಗೆ ಹಣ ಬೇಕು, ನನಗೆ ಇದು ಬೇಕು, ಅದು ಬೇಕು. ಸಾಧನೆ ಸಾಧನೆ ಕಡೆ ಹೋಗ್ತಾ ಇಲ್ಲ, ಮನಸ್ಸು ಮಾಡ್ತಾ ಇಲ್ಲ. ಮಾಡಿ, ಈಗ ಸಾಧನೆ ಕಡೆ ಮನಸ್ಸು ಮಾಡಿ. ಈಗ ನವರಾತ್ರಿ ಉತ್ಸವದ ದೇವಿ ಇದೆಯಲ್ಲ, ಪಾರಾಯಣ ಮಾಡಿ, ಎಷ್ಟು ಸಾಧ್ಯ ಅಷ್ಟು ಪಾರಾಯಣದ ಕಡೆ ಹೋಗಿ. ಆ ತಾಯಿ ಬರ್ತಾಳೆ, ಯಾವ್ದ್ಯಾವ್ದೋ ರೂಪದಿಂದ ನಿಮಗ್ ಕೊಡ್ತಾಳೆ, ಎಷ್ಟು ಅಂದ್ರೆ ಅಷ್ಟು ಕೊಡ್ತಾಳೆ. ಅದನ್ನೇ ಮುಂದುವರಿಸಿ, ಸಾಧನೆಯನ್ನೇ ಮುಂದುವರಿಸಿ. ಹ್ಮ್ ನೆಮ್ಮದಿಗೆ ಕಳೀಲಿಕ್ಕೆ ಏನೆಲ್ಲ ಬೇಕು ಹೇಳಿ, ಎಲ್ಲವನ್ನು ಕೊಟ್ಟಿದ್ದಾರೆ. ಪಂಚಭೂತಗಳು ಎಷ್ಟು ಚಂದ ಕೆಲಸ ಮಾಡ್ತವೆ. ಹ್ಮ್ ಈ ದೇಹ ಎಷ್ಟ್ ಚಂದ ಕೊಟ್ಟ ನಮ್ಮ ಭಗವಂತ ನೋಡಿ. ಆತ್ ಮಾಡಿರೋ ಸೃಷ್ಟಿಯಲ್ಲಿ ನಾವು ಏನಾದ್ರೂ ಒಂದು ಕಳ್ಕೊಂಡ್ರೆ ಎಷ್ಟು ಒದ್ದಾಡ್ತೀವಿ. ಆತ ಎಲ್ಲವನ್ನ ಕೊಟ್ಟಿದ್ದಾನಲ್ವಾ, ಆತಗೆ ಧನ್ಯವಾದ ಹೇಳಿದ್ದೀರಾ? ಭಗವಂತನಿಗೆ ಧನ್ಯವಾದವನ್ನು ಹೇಳಿ. ಯೂನಿವರ್ಸ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಯಾಕೆ ಅಂದ್ರೆ ಆತನ ಇಚ್ಛೆ ಹಂಗಿದೆ. ಬಂದಿದೀವಿ ಭೂಮಿಗೆ, ಚೆನ್ನಾಗಿರೋದನ್ನ ಏನಿದೆ ಅದ್ ಮಾಡ್ಕೊಳ್ಳಿ. ಹಾ, ಯಾರು ಇನ್ನೊಂದು? ಹಾ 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 ಯಾರು? ಚನ್ನಸಂಗಪ್ಪ, ಚನ್ನಸಂಗಪ್ಪ. ಹ್ಮ್ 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 ಅಡಗಲಿ. ಹಾ ಹಾ ಹ್ಮ್ ಹ್ಮ್ ಮಕ್ಕಳು ಮಾತು ಕೇಳ್ತಾ ಇಲ್ಲ. ಹ್ಮ್ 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 ಓಕೆ, ಮದುವೆ ಆಗಿದೆ, ಮಕ್ಕಳು ಮಾತು ಕೇಳ್ತಾ ಇಲ್ಲ. ಓಕೆ, ನನ್ಗೆ ಡೀಟೇಲ್ ಆಗಿ ಕಳಿಸಿ, ಅವ್ರದನ್ನು ಜಾತಕ ನೋಡೋಣ, ಅವರು ಯಾವ ತರ ಇದಾರೆ ಎಲ್ಲವನ್ನ ನೋಡೋಣ. ಈ ನಂಬರ್ಗೆ ನೀವು ವಾಟ್ಸಪ್ ಕಳಿಸಿ. ಆ ನಂಬರ್ ನೋಡಿ, double nine seven two seven one zero one six zero. ಈ ನಂಬರ್ಗೆ ಅದು ಡೀಟೇಲ್, ಡೇಟ್ ಆಫ್ ಬರ್ತ್ ಎಲ್ಲ ಕಳಿಸಿ. ನಾನು ಕ್ಲಿಯರ್ ಆಗಿ ನಿಮ್ಗೆ ಅದನ್ನ ಏನೇನು ಇದೆಯೋ ಆ ಪ್ರೆಡಿಕ್ಷನ್ ಎಲ್ಲ ಹೇಳ್ಕೊಡ್ತೀನಿ. ಆ ತರ ಜಪದ್ದೊಂದು ಮಾಡ್ಕೊಂಡ್ಬಿಡಿ. ಹ್ಮ್ ಹೆಚ್ಚು ಹೆಚ್ಚು ಈ ಜಪದ ಕಡೆ ಹೋಗಿ, ಸಾಧನೆ ಕಡೆ ಹೋಗಿ, ಆಗ ಭಗವಂತ ನಿಮ್ಗೆ ಒಳ್ಳೆ ದಾರಿ ತೋರಿಸ್ತಾನೆ. ಸಾಧನೆಯಿಂದನೇ ಎಲ್ಲ ಆಗೋದು. ಹ್ಮ್ ಹಿರಿಯರನ್ನ ಮತ್ತು ಎಲ್ಲರನ್ನ ಗೌರವಿಸಿ, ಒಳ್ಳೇದಾಗುತ್ತೆ. ನಾನು ಅದ್ರ ನೋಡ್ತೀನಿ, ಪ್ರೆಡಿಕ್ಷನ್ ನೋಡ್ಕೊಂಡು ಕ್ಲಿಯರ್ ಆಗಿ ತಮ್ಗೆ ಮೆಸೇಜ್ ಕಳಿಸ್ಕೊಡ್ತೀನಿ. ಹ್ಮ್ ಹ್ಮ್ ಭವಬಂಧನಕ್ಕೆ ಬಂದಿದೀವಿ ಹೆಂಗೆ ಸ್ವಾಮಿ ಅಂತ ಬಹಳ ಜನಕ್ಕೆ ಇದೆ. ಬಂದಿದೀವಿ ಅಂದ್ಮೇಲೆ ಚೆನ್ನಾಗಿರೋದಲ್ವಾ? ಚೆನ್ನಾಗಿ ಕಾಯಕವನ್ನು ಮಾಡ್ಕೊಂಡು ಭಗವಂತ ನೀನ್ ಕೊಟ್ಟು ಭಿಕ್ಷೆಯಪ್ಪ ಇದೆಲ್ಲ ಕಾರ್ಯ ಅಂತ ಹೋಗೋದು. ಆತ ಏನೇನು ಕಾರ್ಯವನ್ನು ಮಾಡಿಸ್ತಾನೋ ಅದ್ರ ಪ್ರಕಾರ ಹೋಗಿ, ನಾನು ಇದನ್ನೇ ಮಾಡ್ತೀನಿ ಅಂದ್ರೆ ಬಂಧನ, ದಟ್ಸ್ ಬಂಧನ. ಎಲ್ಲಿದೆ ಬಂಧನ ಅಂದ್ರೆ ನಾನು ಅನ್ನೋದು. ನಾನು ಹಿಂಗೆ, ನಾನು ಇದೇ ತರ ಅಂತಿರಲ್ಲ, ದಟ್ಸ್ ಬಂಧನ. ಬಂಧನ ಎಲ್ಲಿಲ್ಲ, ನಿಮ್ಮೊಳಗಡೆನೆ ಇದೆ. ಅದನ್ನ ತಿಳಿಯನ ತಿಳ್ಕೊಳ್ಬೇಕು ಅಷ್ಟೇ, ತಿಳಿ ತಿಳಿಗೊಳಿಸ್ಬೇಕು.
ಅಲ್ಲಿ ಆಡಿಲ್ವಾ? ಎಷ್ಟ್ ಚಂದ ಬರ್ದಿದ್ರು ಸಾಹಿತ್ಯ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಷ್ಟ್ ಚಂದ ನೋಡಿ ನೋಡಿ ನೋಡಿ, ನಿಮ್ಮ ಒಳಗಡೆ ತಿಳಿಯನ ತಿಳ್ಕೊಳ್ಳಿ. ಆಗ ದೇವಿ ತಾಯಿ ಎಲ್ಲರೂ ಹೊರಗ್ ಬರ್ತಾರೆ. ಅವಾಗ ಸತ್ಯ ದರ್ಶನ ಅನುಭವ ಆಗುತ್ತೆ ನಿಮ್ಗೆ. ಹ್ಮ್ ಓಕೆ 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 ಬರ್ತಾ ಇದೆ ಮೆಸೇಜ್ ಬರ್ತಾ ಇದೆ ಎಲ್ಲರಿಗೂ. ಇದನ್ ಮಾಡಕ್ ಆಗ್ತಾ ಇಲ್ಲ ನನ್ಗೆ. ಆ, ನೀವು ವಾಟ್ಸಪ್ ನಂಬರ್ಗೆ ಅದಕ್ಕೆ ಕಳಿಸ್ಬಿಟ್ರೆ ನನ್ಗೆ ಈಸಿಯಾಗಿ ಆಗುತ್ತೆ. ಹ್ಮ್ ಆ ಓಕೆ, ಇಲ್ಲಿ ಇಲ್ಲೆಲ್ಲ ಇದನ್ ಮಾಡ್ತಾ ಇದ್ರಿ. ಟೋಟಲಿ ಏನಾಗ್ತಾ ಇದೆ, ಶಿವಕುಮಾರ್ ಅವರು ಇದ್ ಮಾಡಿದ್ದಾರೆ. ಹ್ಮ್ okay, please blessing to my family Guruji Shivakumar ಅವರು ಕೇಳಿದ್ದಾರೆ. ಓಕೆ, ನಿಮ್ಗೆ ಒಳ್ಳೇದಾಗುತ್ತೆ ಶಿವಕುಮಾರ್ ಅವರೇ, ತುಂಬಾ ಚೆನ್ನಾಗಿ ಇದನ್ ಮಾಡ್ತಾ ಇದೀರಿ. ಸೊ ನಾನು ನಿಮ್ದೆಲ್ಲ ಇಮೇಜಸ್ ಎಲ್ಲ ನೋಡ್ತಾ ಇದ್ದೀನಿ. ಸೊ ಸ್ಪಿರಿಚುವಲ್ ಗ್ರೌತ್ ಕಡೆ ಹೊರಟಿದಿರಿ. ಆ ತಾಯಿ ನಿಮ್ಗೆ ಹೆಲ್ಪ್ ಮಾಡ್ತಾಳೆ, ಯಾಕಂದ್ರೆ ನೀವು ಬಹಳ ವರ್ಷದಿಂದ ಕಮ್ಯುನಿಕೇಶನ್ ಆಗಿದ್ದೀರಿ ನನ್ನ ಜೊತೆ. ನೀವು ಶಿವಕುಮಾರ್ ಅವರೇ ಏನು ಹೆದರ್ಬೇಕಾಗಿಲ್ಲ, ಯಾಕೆ ಆ ತಾಯಿ ಇದ್ದಾಳೆ. ಈಗ ಸಾಧನೆ ಮಾಡ್ಕೊಳ್ಳಿ, ಓಂ ಕ್ಲೀಂ ಮಂತ್ರವನ್ನ ಹೆಚ್ಚು ಬಳಸ್ಕೊಳ್ಳಿ. ಹ್ಮ್ ಸೊ ಗುಡ್, ನಿಮ್ಗೆ ಪಾಸಿಟಿವ್ನೆಸ್ ಕ್ರಿಯೇಟ್ ಆಗುತ್ತೆ. ಹ್ಮ್ ನನ್ಗೆ ವಾಟ್ಸಪ್ಗೆ ಇನ್ನೂ ಕ್ಲಿಯರ್ ಆಗಿ ಡೇಟ್ ಆಫ್ ಬರ್ತ್ ಎಲ್ಲ ಕಳಿಸಿ ನನಗೆ, ಅದನ್ನ ನೋಡ್ಕೊಂಡು ಮತ್ತೆ ಏನಂತ ಹೇಳ್ತೀನಿ ನಾನು ನಿಮ್ಗೆ. ಹ್ಮ್ ಆ, ಅದು ವಾಟ್ಸಪ್ಗೆ ಹಾಕ್ಬಿಡಿ ನನ್ ನಿನ್ನ ಎಲ್ಲ ಡೇಟ್ ಆಫ್ ಬರ್ತ್ ಮತ್ತೆ ಏನೇನು ಇದೆ ಪ್ರಾಬ್ಲಮ್ಸ್ ಎಲ್ಲ ಹಾಕೊಳ್ಳಿ. ಹ್ಮ್ ಆಗುತ್ತೆ, ಒಳ್ಳೇದ್ ಮಾಡ್ತಾಳೆ, ಬ್ಲೆಸ್ಸಿಂಗ್ ಸಿಗುತ್ತೆ, ಆ ತಾಯಿ ಸಿಗುತ್ತೆ, ಚಾಮುಂಡಿ ತಾಯಿದು ಹೆಚ್ಚು ಇದನ್ ಮಾಡ್ ಪರೀಕ್ಷೆ ಮಾಡ್ಕೊಳ್ಳಿ. ಪ್ರದಕ್ಷಿಣೆ ಎಲ್ಲ ಹಾಕಿ ದೇವಿ ಗುಡಿಗೆ ಹೋಗಿ, ಮತ್ತು ಅಲ್ಲೆಲ್ಲ ಆ, ಸ್ವಲ್ಪ ಆ, ಭಿಕ್ಷುಕರು ಬಡವರು ಇದ್ರೆ ಸ್ವಲ್ಪ ಅವರಿಗೆ ಪ್ರಸಾದವನ್ನು ಕೊಟ್ಟು ಬನ್ನಿ. ಹ್ಮ್ ಅವರಿಗೆ ಅನ್ನ ಸಂತರ್ಪಣೆ ಸ್ವಲ್ಪ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಿ. ಅಲ್ಲಿ ಅಲ್ಲಿ ಇರ್ತಾರಲ್ವಾ, ಅವ್ರಿಗೆ ಸ್ವಲ್ಪ ಸಹಾಯ ಮಾಡಿ. ಹ್ಮ್ ಒಂದ್ ಏನಾದ್ರೂ ಪಾಯಸನೋ ಏನೋ ಮಾಡ್ಕೊಂಡು ಹೋಗಿ, ಆ ಗೋಧಿ ಪಾಯಸ ಬಹಳ ಶ್ರೇಷ್ಠ. ಗೋಧಿ ಪಾಯಸ ಮಾಡ್ಕೊಂಡು ಹೋಗಿ ಸ್ವಲ್ಪ ಅಲ್ಲಿರೋರಿಗೆಲ್ಲ ನೈವೇದ್ಯ ತರ ಸ್ವಲ್ಪ ಸ್ವಲ್ಪ ಪೊಟ್ಲದಲ್ಲಿ ಕೊಟ್ಟು ಬನ್ನಿ. ಹ್ಮ್, ಈ ತಾಯಿ ಇದ್ರಿಂದ ಶುಕ್ರವಾರ ಮಾಡಿ ಅದನ್ನ ನಿಮ್ಗೆ ಸ್ವಲ್ಪ ಹ್ಮ್, ಹೆಚ್ಚು ಅಂದ್ರೆ ಅಷ್ಟು ಇದಾಗ್ತಾ ಬರುತ್ತೆ. ಓಕೆ, ನನ್ಗೆಲ್ಲ ವಾಟ್ಸಪ್ ನಂಬರ್ಗೆ ಕಳಿಸಿ ಎಲ್ಲರೂ. ಆ, ಅದಕ್ಕೆ ನೋಡ್ಕೊಂಡು ಡೇಟ್ ಆಫ್ ಬರ್ತ್ ಟೈಮಿಂಗ್ ಎಲ್ಲ ನೋಡ್ಕೊಂಡು ನಾ ಇದನ್ ಮಾಡ್ತೀನಿ. ಬಹಳಷ್ಟು ಜನ ಕಮ್ಯುನಿಕೇಶನ್ ಇದು ಇರೋದ್ರಿಂದ ಸ್ವಲ್ಪ ಲೈವ್ ಬರೋಣ ಅಂತ ಬಂದೆ. ಹ್ಮ್ ನೆಕ್ಸ್ಟ್ ನೋಡ್ತೀನಿ, ಆ, ಮತ್ತೆ ಕಮ್ಯುನಿಕೇಶನ್ ಮಾಡ್ತೀನಿ. ಓಕೆ, ಎಲ್ಲರೂ ಚೆನ್ನಾಗಿರ್ಲಿ, ಸರ್ವೇ ಜನ ಸುಖಿನೋ ಭವಂತು. ಹ್ಮ್ okay, thank you. ಓಂ ಭಗವತಿ ನಮಃ.